ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಶ್ರೀರಾಮನವಮಿಯ ಹಾರ್ದಿಕ ಶುಭಕಾಮನೆಗಳು. ನನ್ನ ಹೆಸರು ಅರವಿಂದ ಬಾಯಿರಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾವು Rama Navamiಯ ಕುರಿತಾಗಿ ಕೆಲವು ವಿಷಯಗಳ ಬಗ್ಗೆ ಅರಿಯೋಣ. ರಾಮ ಎನ್ನುವ ಶಬ್ದವೇ ಅದ್ಭುತ. ರಾಮ ಎಂದರೆ ಎಲ್ಲರನ್ನೂ ತನ್ನ ಕ್ರಿಯಾಕಲಾಪಗಳಿಂದ ರಂಜಿಸುವವನು ಎನ್ನುವ ಅರ್ಥವಿದೆ. ರಾಮನಾಮ ಶ್ರವಣದಿಂದ ಪಾಪಕೋಟಿಗಳು ನಶಿಸಿ ಹೋಗುತ್ತವೆ ಎನ್ನುವುದು ಭಕ್ತರ ನಂಬಿಕೆ. ಇನ್ನು ರಾಮ ಎನ್ನುವ ಶಬ್ದಕ್ಕೆ ವಿಶೇಷವಾಗಿ ರಮಾ ರಮಣ ಎನ್ನುವ ಅರ್ಥ ಕೂಡ ಇದೆ. ಈಗ ನಾವು Rama Navamiಯ ಹಿಂದಿರುವ ಕಥೆಯನ್ನು ತಿಳಿಯೋಣ. ನಿಮಗೆಲ್ಲರಿಗೂ ತಿಳಿದಿರುವಂತೆ ತುಂಬ ಹಿಂದೆ ಅಯೋಧ್ಯ ನಗರವನ್ನು ಇಕ್ಷ್ವಾಕು ಕುಲ ಸಂಜಾತನಾದ ದಶರಥ ಎನ್ನುವ ರಾಜನು ಆಳುತ್ತಿದ್ದನು. ಅವನಿಗೆ ಮೂವರು ರಾಣಿಯರು. ಅವರೇ ಕೌಸಲ್ಯ, ಸುಮಿತ್ರೆ ಹಾಗೂ ಕೈಕೇಯಿ. ಇವರಿಗೆ ಎಷ್ಟೋ ವರ್ಷಗಳ ಕಾಲ ಮಕ್ಕಳಿರಲಿಲ್ಲ. ಆದ ಕಾರಣ ದಶರಥ ಮಹಾರಾಜನು ತನ್ನ ಮಂತ್ರಿಗಳ ಸಲಹೆಯ ಮೇರೆಗೆ ಋಷ್ಯಶೃಂಗ ಎನ್ನುವ ಋಷಿಗಳ ಅಧಿಪತ್ಯದಲ್ಲಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿಸಿದನು. ಪುತ್ರಕಾಮೇಷ್ಟಿ ಯಾಗದ ಅಂತ್ಯದಲ್ಲಿ ಯಜ್ಞಪುರುಷನು ದಶರಥನ ಯಾಗದಿಂದ ಸಂತುಷ್ಟನಾಗಿ ಹೋಮಕುಂಡದಿಂದ ಪ್ರಕಟನಾಗಿ ಅವನಿಗೆ ಪಾಯಸ ತುಂಬಿದ ಪಾತ್ರೆಯನ್ನು ನೀಡಿ ಅದನ್ನು ಅವನ ಹೆಂಡತಿಯರಲ್ಲಿ ಹಂಚಲು ಆಜ್ಞೆ ಮಾಡಿದನು. ಅದರಂತೆ ದಶರಥನು ತನ್ನ ಪತ್ನಿಯರಲ್ಲಿ ಪಾಯಸವನ್ನು ಹಂಚಿದನು. ಇದಾದ 12 ತಿಂಗಳುಗಳ ನಂತರ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯ ದಿನ ಮಧ್ಯಾಹ್ನದಂದು ಪುನರ್ವಸು ನಕ್ಷತ್ರದಲ್ಲಿ ಕೌಸಲ್ಯೆಯು ಶ್ರೀರಾಮನನ್ನು ಹಡೆದಳು. ಶ್ರೀರಾಮನು ಹುಟ್ಟಿದ ಮಾರನೆಯ ದಿನ ಬೆಳಗ್ಗೆ ಪುಷ್ಯ ನಕ್ಷತ್ರದಲ್ಲಿ ಕೈಕೇಯಿಯು ಭರತನಿಗೆ ಜನ್ಮ ನೀಡಿದಳು. ಅದೇ ದಿನ ಮಧ್ಯಾಹ್ನ ಆಶ್ಲೇಷ ನಕ್ಷತ್ರದಲ್ಲಿ ಸುಮಿತ್ರೆಯು ಲಕ್ಷ್ಮಣ ಶತ್ರುಘ್ನರಿಗೆ ಜನ್ಮ ನೀಡಿದಳು. ರಾಮ ಹಾಗೂ ಅವನ ಸಹೋದರರ ಜನನದಿಂದ ಅಯೋಧ್ಯ ನಿವಾಸಿಗಳು ತುಂಬ ಆನಂದಪಟ್ಟರು. ಅವರ ಜನನವನ್ನು ಒಂದು ಉತ್ಸವದ ರೀತಿ ಅಯೋಧ್ಯೆಯೆಲ್ಲೆಡೆ ಆಚರಿಸಿದರು. ಆದ್ದರಿಂದ ನಾವು ಕೂಡ ಶ್ರೀರಾಮನು ಜನಿಸಿದ ಈ ದಿನವನ್ನು Rama Navami ಎಂದು ಆಚರಿಸುತ್ತೇವೆ. ಈ ದಿನ ಏನನ್ನೆಲ್ಲ ಮಾಡುತ್ತಾರೆ ಬನ್ನಿ ನೋಡೋಣ. ಈ ದಿನ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶ್ರೀರಾಮನ ಪೂಜೆಯನ್ನು ಮಾಡುತ್ತಾರೆ. ಶ್ರೀರಾಮನನ್ನು ವಿಧ ವಿಧವಾಗಿ ಭಜನೆಗಳಿಂದ, ಅವನ ಸಹಸ್ರನಾಮ ಅಷ್ಟೋತ್ತರಗಳನ್ನು ಪಾರಾಯಣ ಮಾಡುವುದರಿಂದ, ಅವನ ಮಂತ್ರಗಳನ್ನು ಪಠಣ ಮಾಡುವುದರಿಂದ ಅವನನ್ನು ಆರಾಧಿಸಲಾಗುತ್ತದೆ. ಈ ದಿವಸ ದೇವಸ್ಥಾನಗಳಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ದೇವಸ್ಥಾನಗಳಲ್ಲಿ ಕೋಸಂಬರಿ, ಪಾನಕ ಮುಂತಾದ ಪದಾರ್ಥಗಳನ್ನು ಪ್ರಸಾದವನ್ನಾಗಿ ವಿತರಿಸುತ್ತಾರೆ. Rama Navamiಯ ವಿಶೇಷ ಆಕರ್ಷಣೆಯೇ ಈ ಪಾನಕ. ಈ ಪಾನಕವನ್ನು ಮೊಸರು, ಕೊತ್ತಂಬರಿ ಸೊಪ್ಪು ಮುಂತಾದ ಪದಾರ್ಥಗಳನ್ನು ಬಳಸಿಕೊಂಡು ತಯಾರಿಸುತ್ತಾರೆ. ಈ ದಿನವಿಡೀ ನಾವು ದೇವರ ಕುರಿತಾಗಿ ಧ್ಯಾನ, ಜಪ, ತಪ ಮಾಡುವುದರಿಂದ ನಮ್ಮ ಮನಸ್ಸನ್ನು ದೇವರ ಕಡೆ ಏಕಾಗ್ರಗೊಳಿಸುತ್ತೇವೆ. ಇದರಿಂದ ಸಕಾರಾತ್ಮಕವಾಗಿ ನಾವು ಚಿಂತಿಸಲು ಪ್ರಾರಂಭಿಸುತ್ತೇವೆ. ಹೀಗೆ ಮಾಡುವುದರಿಂದ ನಮಗೆ ತುಂಬ ಲಾಭಗಳಿವೆ. ಹಬ್ಬ ಹರಿದಿನಗಳ ಸಮಯಗಳಲ್ಲಿ ಪಾನಕ, ಕೋಸಂಬರಿ ಮುಂತಾದ ಲಘು ಆಹಾರ ಸೇವನೆ ಮಾಡುವುದರಿಂದ ಇದು ನಮ್ಮ ಆರೋಗ್ಯಕ್ಕೂ ಹಿತಕರ ಹಾಗೂ ದೇವರ ಕಡೆ ಮನಸ್ಸನ್ನು ಕೇಂದ್ರೀಕರಿಸಲು ಕೂಡ ಇದು ಸಹಾಯ ಮಾಡುತ್ತದೆ. ಜೈ ಶ್ರೀರಾಮ್. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.